ರೈತರಿಗೆ ತಮ್ಮ ಜಮೀನುಗಳಿಗೆ ಹೋಗಿ ಬರಲು ಅನುಕೂಲವಾಗುವಂತೆ ದಾರಿ ಬಿಡಿಸಿಕೊಟ್ಟ ಘಟನೆ ಮುಂಗಾನಹಳ್ಳಿ ಹೋಬಳಿಯ ಲಕ್ಕೇಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಲಕ್ಕೇಪಲ್ಲಿ ಗ್ರಾಮದಿಂದ ಗುಟ್ಟಹಳ್ಳಿ ಗ್ರಾಮದವರೆಗೂ ಇರುವ ದಾರಿ ಗುರುತಿಸಿಕೊಡಲು ರೈತರು ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದು, ಅವರ ಆದೇಶದಂತೆ ರಾಜಸ್ವ ನಿರೀಕ್ಷಕರಾದ ಕೊಟ್ರೇಶ್, ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖಾ ಅಧಿಕಾರಿಗಳು ಗ್ರಾಮದ ಸರ್ವೆ ನಂಬರ್ 142 ಮತ್ತು 85, 119, 113 ಎಸ್ ಸರ್ವೆ ನಂಬರ್ಗಳಲ್ಲಿ ಬರುವಂತಹ ಜಮೀನುಗಳನ್ನು ಅಳತೆ ಮಾಡಿ ರೈತರಿಗೆ ಅನುಕೂಲವಾಗುವಂತೆ ದಾರಿ ಗುರುತಿಸಿ ಒತ್ತುವರಿಯಾಗಿದ್ದನ್ನ ತೆರವುಗೊಳಿಸಿದ್ದಾರೆ. ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಮಾತನಾಡಿ, ರೈತರಿಗೆ ಕೃಷಿ ಚಟುವಟಿಕೆಗಳನ್ನ ಮಾಡಲು ದಾರಿ ಇಲ್ಲದೆ ಇರುವ ಕಾರಣ ಅನಾನುಕೂಲವಾಗ್ತಾ ಇತ್ತು. ರೈತರು ಸರ್ವೆ ನಡೆಸಿ ದಾರಿ ಬಿಡಿಸಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದು, ಅದರಂತೆ ಕಂದಾಯ ಮತ್ತು ಭೂಮಾಪನ ಇಲಾಖಾ ಅಧಿಕಾರಿಗಳು ಜಂಟಿ ಸರ್ವೆ ನಡೆಸಿ ರೈತರಿಗೆ ಅನುಕೂಲವಾಗುವಂತೆ ದಾರಿ ಬಿಡಿಸಿಕೊಡಲಾಗಿದೆ ಅಂತ ವಿವರಿಸಿದ್ರು.
ಅಲ್ಲ ಸರ್, 8 ಬಿಡಿ. ಹೌದು ಸರ್, ಇದೇನು ಹೈಟೆನ್ಷನ್ ವೈರ್ ತಗೊಂಡಿಲ್ಲ, ನಾವೇನು ಕರೆಂಟ್ ಇಟ್ಕೊಂಡು ಸಾಯೋದೇನು ಸರ್ ನಾವು? ಹೌದು, ನಿಮ್ ನಕಾಶಲ್ಲಿ ಮಾಡಿ ನೀವು ಯಾಕೆ ಅವ್ರ ಫೇವರ್ ಮಾಡ್ತಾ ಇದ್ದೀರಾ? ಆಯ್ತು.
ನಕಾಸ್ ದಾರಿ ಇತ್ತು. ನಮ್ಮದೆಲ್ಲ ತೋಟ ಇದೆ, ದಾಳಿಂಬೆ ತೋಟ ಇದೆ. ಅದಕ್ಕೋಸ್ಕರ ಪ್ರಾಬ್ಲಮ್ ಆಗುತ್ತೆ ಅಂತ ಪಕ್ಕದ ಜಾಗದಲ್ಲಿ ಬಿಟ್ಟಿದ್ದೀವಿ. ಇನ್ನು ಬೇರೆಯವರು ಯಾವತ್ತಾದರೂ ಬೇರೆಯವರು ಕೇಳಕ್ಕೆ ಬಂದರೆ ನಾವೇನು ಬಿಡೋಕ್ಕಾಗಲ್ಲ.
ಗ್ರಾಮದ ಸರ್ವೆ ನಂಬರ್ 85ರಲ್ಲಿ ದಾರಿ ಬಿಡ್ಸೋಕ್ಕೆ ನಾವು ಈಗ ಇವತ್ತು ಬಂದಿದ್ದೀವಿ. ನಮ್ಮ ಜೊತೆ ರಾಜಸ್ವ ನಿರೀಕ್ಷಕರು ಹಾಗೂ ಗ್ರಾಮ ಲೆಕ್ಕಿಗರು ಬಂದಿದ್ದಾರೆ. ಇವತ್ತು ಉದ್ದೇಶ ಏನಂತ ಅಂತ ಹೇಳಿದ್ರೆ, ಈ ಸರ್ವೆ ನಂಬರ್ 85ರಲ್ಲಿ 85ಕ್ಕೆ ದಾರಿ ಬೇಕಾಗಿತ್ತು. ಇದರಲ್ಲಿ 142 ಮತ್ತು 85, 119 ಹಾಗೂ 113 ಗುಟ್ಟಪಾಳ್ಯ ಗ್ರಾಮದವರೆಗೂ ಇದು ದಾರಿ ಇತ್ತು. ಇದನ್ನು ಬಿಡ್ಸೋಕ್ಕೆ, ತೆರವುಗೊಳಿಸೋಕ್ಕೆ ಇದು ತಾಲೂಕು ಆಫೀಸ್ಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದರು ಈ ಗ್ರಾಮಸ್ಥರೆಲ್ಲ ಸೇರಿ. ನಮಗೆಲ್ಲ ಹಿಂಗೆಲ್ಲ ಸಮಸ್ಯೆ ಆಗ್ತಾಯಿದೆ ಸರ್, ವ್ಯವಸಾಯ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾಯಿದೆ, ಕೃಷಿ ಚಟುವಟಿಕೆ ಆಗ್ತಾಯಿಲ್ಲ, ವಸ್ತು ಸಾಗಾಣಿಕೆ ಆಗಕ್ಕೆ ಆಗ್ತಾಯಿಲ್ಲ, ಮತ್ತು ಟ್ರಾಕ್ಟ್ರ್ ಅಡ್ಡಾಡೋಕ್ಕೂ ಕಷ್ಟ ಆಗ್ತಾಯಿದೆ ಅಂತ ಹೇಳಿದರು. ಇದರಿಂದ ನಾವೇನು ಮಾಡಿದ್ವಿ ಗೊತ್ತಾ?
ಕಾಲದಿಂದ ಇರುವ ಒಂದು ನಕ್ಷೆ ದಾರಿಯನ್ನು ಅಕ್ರಮವಾಗಿ ರೈತರುಗಳೆಲ್ಲ ಒತ್ತುವರಿ ಮಾಡಿಕೊಂಡು ದಾರಿ ಇಲ್ದಿರ ಮಾಡಿಬಿಟ್ಟಿದ್ರು. ಸುಮಾರು ನಾವು ಒಂದು 10-15 ವರ್ಷಗಳಿಂದ ಇದಕ್ಕೆ ಹೋರಾಟ ಮಾಡ್ತಾನೆ ಇದ್ವು. ಸನ್ಮಾನ್ಯ ಖಾದರ್ ಸಾಹೇಬ್ರು, ನಮ್ಮ ಸರ್ವೇಯರು ಪುಟ್ರೇಶ್ ಅವರು, ನಮ್ಮ ಆರ್ಐ ಅವರು, ಸುದರ್ಶನ್ ಸಾಹೇಬರು, ತಹಸೀಲ್ದಾರ್ ಅವರ ಮಾರ್ಗದರ್ಶನದಲ್ಲಿ ಇವತ್ತೆಲ್ಲ ಮಾಜರಾಗಿ ಇವತ್ತು ಬಿಟ್ಕೊಟ್ಟಿದ್ದಾರೆ ದಾರಿ. ಒಂದು ಕೂಚೆಗಳು ಕೆಲವು ಅಕ್ರಮವಾಗಿ ಹಾಕಿರುವುದನ್ನು ಅವರು ವಿತಿನ್ ಒಂದು 15 ದಿನದಲ್ಲಿ ಒತ್ತುವರಿಯನ್ನು ಬಿಡಿಸ್ತೀವಿ ಅಂತೇಳಿ ಬರ್ಸ್ಕೊಂಡು ಹೋಗಿದ್ದಾರೆ. ಸೊ ಒಂದು 15 ದಿನದಲ್ಲಿ ಅವರು ರೆಡಿ ರಸ್ತೆ ಮಾಡಿ ನಮಗೆ ತುಂಬ ರೈತರಿಗೆ ಸುಮಾರು ಒಂದು 10 ಸರ್ವೆ ನಂಬರ್ಗೆ ಹೋಗೋಕ್ಕೆ ದಾರಿಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲ ಕರ್ನಾಟಕ ಭೂ ಇಲಾಖೆಯವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತಾ.